ಇಪ್ಪತ್ತೆರಡನೇ ತಾರೀಕಿನಿಂದ ಮುಂದಿನ ತಿಂಗಳು ಏಳನೇ ತಾರೀಕುವರೆಗೂ ಕರ್ನಾಟಕ ರಾಜ್ಯದಲ್ಲಿ ಏಕಕಾಲದಲ್ಲಿ ಕರ್ನಾಟಕ ಸರ್ಕಾರ ರಾಜ್ಯದ ಹಿಂದುಳಿದ ವರ್ಗದ ಆಯೋಗದಿಂದ ಇವತ್ತು ಜಾತಿ ಗಣತಿಯನ್ನ ಮಾಡ್ತಾ ಇದ್ದಾರೆ. ಶೈಕ್ಷಣಿಕ ಮತ್ತು ಸಾಮಾಜಿಕ ಸ್ಥಿತಿಗತಿ ಬಗ್ಗೆ ಗಣತಿ ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸ್ತಕ್ಕಂಥ, ತರಿಸಿರ್ತಕ್ಕಂಥ ಕೆಲಸವನ್ನ ಕರ್ನಾಟಕ ಸರ್ಕಾರ ಮಾಡ್ತಾ ಇದೆ. ಅದರಲ್ಲೂ ನಾವು ಹಿಂದುಳಿದ ವರ್ಗದವರು, ತಾಲೂಕಿನ ಆರ್ಯ ಈಡಿಗರ ಸಂಘ ಇವತ್ತು ನಾವು ಸುದ್ದಿಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ. ಈ ಹಿಂದೆ ನಾಲ್ಕನೇ ತಾರೀಕು ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾ ಸಮಿತಿಯವರು ಸಮಾಜದ ಪ್ರಮುಖರು ಒಡಗೂಡಿ ಒಂದು ಸಭೆಯನ್ನು ಮಾಡಿದ್ವಿ, ಚರ್ಚಾ ಸಭೆ ಮಾಡಿದ್ವಿ. ಆ ಸಭೆಯಲ್ಲಿ ಬಹಳಷ್ಟು ಮುಖಂಡರು ಭಾಗವಹಿಸಿದ್ರು ಮತ್ತು ತಾಲೂಕಿನ ಎಲ್ಲ ಅಧ್ಯಕ್ಷ ಪದಾಧಿಕಾರಿಗಳು ಕೂಡ ಆ ಸಭೆಯಲ್ಲಿ ಭಾಗವಹಿಸಿದ್ರು. ಆ ಕಾರಣಕ್ಕಾಗಿ ಇನ್ನೇನು ನಾಳೆ ಪ್ರಾರಂಭ ಆಗ್ತದೆ. ಆ ಕಾರಣಕ್ಕಾಗಿ ಈ ತಾಲೂಕಿನ ಸಮಸ್ತ ನಮ್ಮ ಸಮಾಜ ಬಾಂಧವರಿಗೆ ಸಂದೇಶವನ್ನು ಕೊಡುವ ಕಾರಣಕ್ಕಾಗಿ ಇವತ್ತು ಶಿವಮೊಗ್ಗ ಜಿಲ್ಲಾ ಸಮಿತಿ ಏನು ನಿರ್ಣಯ ಮಾಡಿದ್ದಾರೆ, ಆ ಮುಖೇನ ನಾವು ಕೂಡ ಒಂದು ನಿರ್ಣಯ ಮಾಡಿ ಜನರಿಗೆ ಕೊಡ್ತಕ್ಕಂಥ ಕೆಲಸವನ್ನು, ತಲುಪ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಈಡಿಗರ ಗುಂಪಲ್ಲಿ ನಾವು ಇದ್ದೀವಿ. ಇಂದೆಲ್ಲ ಸುಮಾರು ಇಪ್ಪತ್ತಾರು ಒಳಪಂಗಡಗಳು ಒಳಗೊಂಡು ಈ ದೀವರನ್ನು ಸೇರಿ ಈಡಿಗ ಸಮಾಜವನ್ನ ನೋಡಿದ್ದೇವೆ. ಈ ಬಾರಿ ಒಂದು ಸ್ವಲ್ಪ ಬದಲಾವಣೆ ಆಗಿದೆ. ದೀವರು ಶಿವಮೊಗ್ಗ ಜಿಲ್ಲೆಯಲ್ಲಿ ಬಹಳಷ್ಟು ಬ ಪ್ರಬಲವಾಗಿರ್ತಕ್ಕಂಥದ್ದು. ನಮ್ಮ ಮೂಲ ಸಾವಿರಾರು ಒಳ ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೀವರ ಏನ್ ಜಾತಿ ಇದೆ, ಈಡಿಗರಲ್ಲಿ ಮೊದಲಾಗಿ ಎಲ್ಲ ದಾಖಲಾತಿ ಬೇರೆ ಬೇರೆ ಕಾರಣಕ್ಕಾಗಿ ನಾವು ಈಡಿಗರಂತ ಬರ್ಸ್ಕೊಂಡಿದ್ವಿ. ಈ ಬಾರಿಯ ಜಾತಿ ಗಣತಿ ವ್ಯವಸ್ಥೆಯಲ್ಲಿ ಮುನ್ನೂರ ಎರಡು ಎ ಮುನ್ನೂರ ಎರಡು ನಮಗೆ ಜಾತಿಗೆ ದೀವರಿಗೆ ಒಂದು ಕಾಲಂ ಕೊಟ್ಟಿದ್ದಾರೆ. ನಿಮ್ಮ ಪ್ರಮುಖ ಜಾತಿಯನ್ನ ನಮೂದಿಸಿ ಅಂತಕ್ಕಂಥ ಕಾಲಮನ್ನ ಇವತ್ತು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಇವತ್ತು ಆ ಕಾಲಮಲ್ಲಿ ಮುನ್ನೂರ ಎರಡರಲ್ಲಿ ನಾವು ದೀವ್ರಂತ ಬರ್ಸ್ಬೇಕು ಅಂತಕ್ಕಂಥ ಮನವಿಯನ್ನ ಎಲ್ಲ ಸಮಾಜ ಬಾಂಧವರಲ್ಲಿ ನಾವು ಮಾಡ್ತೇವೆ. ಯಾವುದೇ ಕಾರಣಕ್ಕೂ ಗೊಂದಲ ಆಗೋದಿಲ್ಲ. ಇದು ಜಾತಿ ಗಣತಿ ಸಿಗದೆ ಒಂದೊಂದ್ಸರಿ ಅಪರೂಪಕ್ಕೆ ಸಿಗ್ತದೆ. ಇವತ್ತು ರಾಜ್ಯ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಅಂತ ಒಂದು ವ್ಯವಸ್ಥೆ ಮಾಡಿ ಎಲ್ಲಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಾರೆ ಅವ್ರು ಗುರುತಿಸ್ಬೇಕು ಅಂತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾರೆ. ಹಾಗಾಗಿ ಸೊರಬ ಇಡೀ ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥ ತಾಲೂಕು, ಇಲ್ಲಿ ಅತ್ಯಂತ ಹೆಚ್ಚು ಸಂಖ್ಯೆಯಲ್ಲಿ ಇರ್ತಕ್ಕಂಥ ಜಿಲ್ಲೆ ತಾಲೂಕು ನಮ್ಮ ಸೊರಬ. ಹಾಗಾಗಿ ನಮ್ಮ ಬಾಂಧವರು ವಿನಂತಿ ಮಾಡ್ತೇನೆ, ನಮ್ಮ ಸಂಖ್ಯಾಬಲವನ್ನ ತೋರಿಸ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು. ಯಾರು ವಿರೋಧ ಅಲ್ಲ ಇದು. ನಮ್ಮ ಮೂಲ ಜಾತಿಯನ್ನ ನಾವು ಬರ್ಸಿಂಡ್ರೆ ಬಹುಶಃ ಮುಂದಿನ ಸವಲತ್ತುಗಳಿಗಾಗಿ ಅಥವಾ ಮುಂದಿನ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಬೇರೆ ಬೇರೆ ಕಾರಣಕ್ಕಾಗಿ ಒಳ್ಳೇದಾಗ್ತದೆ ಅಂತಕ್ಕಂಥ ಕಾರಣಕ್ಕಾಗಿ ನಾವು ನಾವು ಮನವಿ ಮಾಡ್ತೇವೆ. ಎಲ್ಲ ತೀವ್ರ ಬಾಂಧವರಲ್ಲಿ ವಿನಂತಿ ಮಾಡ್ತೇವೆ, ತಾವು ಎ ಮುನ್ನೂರ ಎರಡು ಏನು ಕಾಲಮ್ ಇದೆ ಅದರಲ್ಲಿ ತಾವು ತೀವ್ರ ಅಂತ ನಮೂದಿಸ್ಕೊಂಡು ನಾವು ಈ ವ್ಯವಸ್ಥೆಗೆ ಒಳ್ಳೇದು ಮಾಡಬೇಕು ಅಂತಕ್ಕಂಥ ಮನವಿಯನ್ನ ನಾನು ಮಾಡ್ತಾ ಇದ್ದೇನೆ. ಹಾಗಾಗಿ ಇದರಲ್ಲಿ ಬಹಳಷ್ಟು ಜನ ಮುಖಂಡರು ಬೇರೆ ಬೇರೆ ಸಂಘ ಸಂಘಟನೆಯವರು ಹೋಗ್ತಾ ಇದ್ದಾರೆ. ಅವರು ಹೋಗಿ ಎಲ್ಲರೂ ಒಂದೇ ಉದ್ದೇಶ, ನಾವು ದೀವರು ಅಂತ ಮಾಡೋಣ ಅಂತಕ್ಕಂಥ ಉದ್ದೇಶವನ್ನ ಹೊಂದಿದ್ದಾರೆ. ಮತ್ತೆ ಗೊಂದಲ ಬೇಡ, ಯಾವುದೇ ಕಾರಣಕ್ಕೂ ನಮ್ಮ ಮಕ್ಕಳಿಗೆ ಈಡಿಗಂತ ಸೇರಿಸಿದ್ದೇವೆ, ಹಾಗಾಗಿ ಮುಂದೆ ತೊಂದರೆ ಆಗ್ತದೆ ನಮ್ಮ ಸರ್ಟಿಫಿಕೇಟ್ ಪಡೆಯೋದಕ್ಕೆ ಮತ್ತೊಂದಕ್ಕೆ ಅಂತ ಹೇಳಿ ನೌಕರಿ ಪಡೆಯೋದಕ್ಕೆ ಅಂತಕ್ಕಂಥ ಯೋಚನೆ ಮಾಡ್ತಕ್ಕಂಥದ್ದಾಗಿದೆ. ಅಂತ ಯೋಚನೆ ಇಲ್ಲ. ಎಲ್ಲರಿಗೂ ವಿನಂತಿ ಮಾಡೋದು, ಮುಂದಿನ ದಿನಮಾನದಲ್ಲಿ ಅದೆಲ್ಲ ಸರಿ ಹೋಗ್ತದೆ. ಹಾಗಾಗಿ ದೀವರು ಅಂತ ಮಾಡ್ಕೊಂಡ್ರೆ ಮುಂದೊಂದು ದಿನ ನಮ್ಮ ಒಳ್ಳೇದಾಗ್ಬೋದು ಅಂತಕ್ಕಂಥ ಮಾತನ್ನ, ಮತ್ತೆ ನಮ್ಮ ನೂರಾರು ವರ್ಷದ ನಮ್ಮ ಪರಂಪರೆಯನ್ನ, ದೀವರ ಸಂಸ್ಕೃತಿಯನ್ನ ಉಳಿಸ್ತಕ್ಕಂಥ ಕೆಲಸವನ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವೆಲ್ಲೂ ಕೂಡ ಈಡಿಗರ ದೂರ ಹೋಗ್ತಿಲ್ಲ. ಇನ್ನೊಂದ್ ಕಡೆಗೆ ಬಿಲ್ಲವರು ಮಂಗಳೂರು ಭಾಗದಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ಇದ್ದಾರೆ, ಅವ್ರು ಬಿಲ್ಲವರು ಅಂತ ಬರ್ಸಿದ್ದಾರೆ. ಸಿಸಿ ಸಿದ್ದಾಪುರ ಭಾಗದಲ್ಲಿ ನಾಮದಾರಿ ಬರ್ಸಿದ್ದಾರೆ. ಸೊರಬ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಾಗರ ಈ ಭಾಗದಲ್ಲಿ ದೀವ್ರ ವರ್ಷ ಬಂದ್ರೆ ಒಳ್ಳೇದು, ಅದು ಮತ್ತೆ ನೈಜ ಸ್ಥಿತಿನೂ ಹೌದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಸಮಾಜದ ಅಧ್ಯಕ್ಷನಾಗಿ ನಮ್ಮೆಲ್ಲ ನಿರ್ದೇಶಕರ ಮುಖೇನ ವಿನಂತಿ ಮಾಡೋದು ಎಲ್ಲ ಸಮಾಜ ಬಾಂಧವರಿಗೆ, ತಾವು ದೀವರು ಅಂತಕ್ಕಂಥ ಮಾತನ್ನ, ದೀವರು ಅಂತಕ್ಕಂಥ ಶಬ್ದವನ್ನು ಬಳಸಿ ನಾವು ಜಾತಿ ಗಣತಿಯಲ್ಲಿ ಬಳಸಬೇಕು ಅಂತಕ್ಕಂಥ ಮನವಿಯನ್ನ ಮಾಡ್ತೇನೆ. ಇಂಗ್ಲಿಷ್ನಲ್ಲಿ D E E V A R, D E E R A V R ಹಾಗೆ ಬರ್ಸ್ಬೇಕು. ಮತ್ತೆ are you ಬರ್ಸೋದು, ದೀವರು ಬೇಡ, ದೀವರ್ ಅಂತ ಇದೆ. ಹಾಗಾಗಿ ದೀವರ್ ದೀವರ್ D E V A ದೀವರ್ ದೀವರ್ ಅಂತ ಇದೆ ಇಂಗ್ಲಿಷ್ನಲ್ಲಿ ಸಂದರ್ಭದಲ್ಲಿ ಮಾಡಿ ಆ ಸುದ್ದಿಗೋಷ್ಠಿ ಮತ್ತೆ ನಾಳಿಂದ ಎಲ್ಲ ಕಾರ್ಯಕರ್ತರು ಮತ್ತೆ ಎಲ್ಲ ಆ ಸಂಘಟನೆಯವರಿಗೂ ವಿನಂತಿ ಮಾಡ್ತೇನೆ, ಯಾರು ಗೊಂದಲ ಮಾಡ್ದಾಗೇನೆ ಈ ಕೆಲಸವನ್ನು ನಡೆಸ್ಕೊಡ್ಬೇಕು ಅಂತಕ್ಕಂಥ ಮನವಿಯನ್ನ ಸಮಾಜದ ಎಲ್ಲ ಬಂಧುಗಳಿಗೆ ನಾನು ಮಾಡ್ಕೊಂಡು ನನ್ನ ಮಾತನ್ನ ಮುಗಿಸ್ತೇನೆ.
ದೇವರು ಮತ್ತು.
ನಮಸ್ಕಾರ.